ಸಿದ್ದರಾಮಯ್ಯನವರಿಗೆ ಅನ್ಯಾಯ ಆಗಿದೆ ಆದ್ರೆ ರಕ್ತಪಾತಕ್ಕೂ ನಾವು ರೆಡಿ ಇದ್ದೀವಿ, ಜೀವ ಕೊಡಕ್ಕೂ ನಾವು ರೆಡಿ ಇದ್ದೀವಿ. ಏನು ಇವ್ರು ಮಾಡಿ ಮಾಡಿ ಮಾಡ್ತಾರ ಕಾನೂನಲ್ಲಿ ನಾವು ಅಂಬೇಡ್ಕರ್ ಸಂವಿಧಾನದ ನಂಬಿಕೆ ಇರೋರು, ನಾವು ಬಲಿದಾನಕ್ಕೂ ರೆಡಿ ಇದ್ದೀವಿ ಅಂತ ನಿಮ್ಮ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀವಿ. ಇವ್ರು ಮಾಡಿದ್ದಕ್ಕೆ ಸಿದ್ದರಾಮಯ್ಯನವರ ಬಲ ಇನ್ನೂ ಹೆಚ್ಚಾಗಿದೆ. ಐದು ವರ್ಷಗಳಲ್ಲ, ಇಪ್ಪತ್ತೆಂಟರಿಂದ ಮೂವತ್ಮೂರು ತನಕನೂ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಕಡೆ ಮಾತನಾಡ್ತಾರೆ, ನಾವು ಪಾದಯಾತ್ರೆ ನಾವು ಮಾಡ್ದು, ಪಾದಯಾತ್ರೆಯ ಪ್ರತಿಫಲ ಸಿಕ್ಕಿದೆ ಅನ್ನೋ ಜೆಡಿಎಸ್ ಬಿಜೆಪಿ ನಾಯಕರು ಮಾತನಾಡ್ತಾರೆ.
ಹಾಸ್ಯಾಸ್ಪದ. ಏನ್ ಪಾದಯಾತ್ರೆ ಮಾಡಿದ್ರಿ ಅವರು? ಏನ್ ಪಾದಯಾತ್ರೆ ಮಾಡಿದ್ರು? ಎಲ್ಲಿ ಪಾದಯಾತ್ರೆ ಮಾಡಿದ್ರು? ಜನಾಂದೋಲನ ಅಂತೇಳಿ ಕಾಂಗ್ರೆಸ್ನವ್ರು ಮಾಡಿದ್ದಕ್ಕೆ ನೀವೆಲ್ಲರೂ ಇದ್ರಿ, ಜನ ತುಂಬಿ ತುಳ್ಕಾಡ್ತಿದ್ರು. ಜನ ಎಷ್ಟು ಸ್ಟೇಜ್ ಅಲ್ಲಿ ಇದ್ರು ಅದ್ರ ಎರಡರಷ್ಟು ರಸ್ತೆಗಳಲ್ಲಿ ನಿಂತಿದ್ರು. ಇವರು ಮಾಡಿದ್ರು ಮೈಸೂರು ಚಾಲು ಅಂತ, ಎಲ್ಲಿ ಜನ ಇದ್ರು? ಇವ್ರು ನೋಡಿದ್ರೆ ಎಲ್ಲ ಇದು ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ನೋಡಿ ತಲೆ ಲೆಕ್ಕ ಹಾಕಿ ತಲೆ ಲೆಕ್ಕ ಹಾಕಿ ದುಡ್ಡು ಕೊಡ್ತಾ ಇದ್ರು ಇವರು. ಪ್ರಾಸಿಕ್ಯೂಷನ್ಗೆ ಕೊಟ್ಟಂತ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ಇವ್ರನ್ನ ಇಲ್ಲಿಂದ ವಜಾ ಮಾಡಬೇಕು ಅಂತೇಳಿ ಅಲ್ಲಿಯ ತನಕ ನಮ್ಮ ಪ್ರತಿಭಟನೆಗಳು ದಿನನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮ ಮುಖಾಂತರ ನಡೀತಾ ಇರ್ತದೆ.
ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ನ ಅನುಮತಿ ಕೊಟ್ಟ ತಕ್ಷಣ ರಾಜ್ಯಾದ್ಯಂತ ಈಗಾಗಲೇ ಪ್ರತಿಭಟನೆಗಳು ಒಂದ್ ಕಡೆ ನಡೆದ್ರೆ ಇನ್ನೊಂದ್ ಕಡೆ ದಹಿಂದ ಸಂಘಟನೆಗಳು ಸಿದ್ದರಾಮಯ್ಯನವರ ಬೆನ್ನೆಲುಬಾಗಿದ್ದೇವೆ ಅಂತ ಹೇಳಿ ದೊಡ್ಡ ಮಟ್ಟದ ಸಭೆಯನ್ನ ಮಾಡಿ ನಿರ್ಣಯಗಳ ಕೈಗೊಳ್ತಿದ್ದಾರೆ. ಇಂದು ಸಹ ಮಲ್ಲಿಂಗರಿಗೆ ಮೈಸೂರು ಸಹ ಐದಾರು ಸಂಘಟನೆಗಳು ಒಗ್ಗೂಡಿ ಒಂದು ಸಭೆ ನಡೆಸಿದ್ದಾವೆ. ಸಭೆಯಲ್ಲಿ ಏನ ತೀರ್ಮಾನ ಆಯ್ತು ಜೊತೆ ಮಾತನಾಡೋದಕ್ಕೆ ಸುಬ್ರಹ್ಮಣ್ಯದವರು ಮಾತನಾಡ್ಸೋಣ. ಸರ್ ನಿಮ್ಮಲ್ಲಿ ನಮಸ್ತೆ ಸರ್, ಈ ಸಭೆಯ ತೀರ್ಮಾನ ಏನಂತಿಮವಾಯ್ತು ಸರ್?
ಹೀಗೆ ಸಭೆಯಲ್ಲಿ ಇಂದು ಸಂಜೆ ಏಳು ಗಂಟೆಗೆ ಮೈಸೂರಿನ ಕೋಟೆ ಆಂಜನೇಯ ದೇವಸ್ಥಾನದಿಂದ ನಮ್ಮ ಪುರಭವನದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದವರೆಗೆ ಮೌನವಾಗಿ ಪಂಜಿನ ಮೆರವಣಿಗೆ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ ಒಂದು. ಎರಡನೆಯದು ಸೋಮವಾರ ಮೈಸೂರು ಬರ ಕರೆ ಮೈಸೂರು ಬಂದ್ಗೆ ಕರೆ ಕೊಡುವುದು, ಮತ್ತೆ ಕಾಂಗ್ರೆಸ್ನವರು ಮಾಡ್ತಾ ಇರೋ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಸಹಕಾರ ಕೊಡೋ ಅಂಥದ್ದು. ಮತ್ತೆ ಹಾಗೆ ಏನಿವ್ರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಕೊಟ್ಟಂತ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ಇವ್ರನ್ನ ಇಲ್ಲಿಂದ ವಜಾ ಮಾಡಬೇಕು ಅಂತೇಳಿ ಅಲ್ಲಿಯ ತನಕ ನಮ್ಮ ಪ್ರತಿಭಟನೆಗಳು ದಿನನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮ ಮುಖಾಂತರ ನಡೀತಾ ಇರ್ತದೆ.
ಸರ್, ಈಗ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಅಹಿಂದ ನಾಯಕ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ತರ ಆಗ್ತಿದ್ಯಾ, ಇಲ್ಲ ವೈಯಕ್ತಿಕವಾಗಿ ಅವ್ರನ್ನ ತೇಜೋವಧೆ ಮಾಡ್ಬೇಕಂತ ಈ ರೀತಿ ಕೇಂದ್ರ ಸರ್ಕಾರ ಮತ್ತೆ ಬಿಜೆಪಿ ನಾಯಕರು ಮಾಡ್ತಿದ್ರೆ ಅಂತ ಅನಿಸ್ತಿದ್ಯಾ?
ಅವ್ರಿಗೆ ಅಹಿಂದ ಅನ್ನೋದ್ಕಿಂತ ಅವ್ರು ಎಲ್ಲಿ ಮುಂದಿನ ದಿನಗಳಲ್ಲಿ, ಈಗ ಇನ್ನೇನು ಕೆಲವು ದಿನಗಳಲ್ಲಿ B B M P corporation, Z P T P ಎಲ್ಲ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಯಲ್ಲಿ ಇವರು ಕೊಟ್ಟಂತ ಐದು ಗ್ಯಾರಂಟಿಗಳಲ್ಲಿ ಸುಮಾರು ನಾಲ್ಕೂವರೆಯಿಂದ ಐದು ಕೋಟಿ ಜನಗಳು ಇದನ್ನ ಇದರ ಉಪಯೋಗ ಪಡ್ಕೊಂಡಿದ್ದಾರೆ. ಎಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳ ಇದ್ರ ಮೇಲೆ ಏನಾದ್ರು ಚುನಾವಣೆ ನಡೆದಿದ್ಯಾ ಚುನಾವಣೆ ನಡೆದಿದ್ದೆ ನಡೆದಿದ್ದೆ ಆದರೆ ಎರಡು ಪಕ್ಷಗಳಿಗೂ ಏನು ಈ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಂತ ಇದೆ, ನಮಗೆ ಲಾಭ ಸಿಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರನೇ ಸಿದ್ದರಾಮಯ್ಯನವ್ರ ಮೇಲೆ ಮುಗಿ ಬಿದ್ದಿದ್ದಾರೆ.
ಸರ್, ಒಂದ್ ಕಡೆ ಮಾತನಾಡ್ತಾರೆ, ನಾವು ಪಾದಯಾತ್ರೆ ನಾವು ಮಾಡ್ದು, ಪಾದಯಾತ್ರೆಯ ಪ್ರತಿಫಲ ಸಿಕ್ಕಿದೆ ಅನ್ನೋ ಜೆಡಿಎಸ್ ಬಿಜೆಪಿ ನಾಯಕರು ಮಾತನಾಡ್ತಿದ್ದಾರೆ.
ಹಾಸ್ಯಾಸ್ಪದ. ಏನ್ ಪಾದಯಾತ್ರೆ ಮಾಡಿದ್ರಿ ಅವರು?
ಏನ್ ಪಾದಯಾತ್ರೆ ಮಾಡಿದ್ರು? ಎಲ್ಲಿ ಪಾದಯಾತ್ರೆ ಮಾಡಿದ್ರು? ಜನಾಂದೋಲನ ಅಂತೇಳಿ ಕಾಂಗ್ರೆಸ್ನವ್ರು ಮಾಡಿದ್ದಕ್ಕೆ ನೀವೆಲ್ಲರೂ ಇದ್ರಿ, ಜನ ತುಂಬಿ ತುಳ್ಕಾಡ್ತಿದ್ರು. ಜನ ಎಷ್ಟು ಸ್ಟೇಜ್ ಅಲ್ಲಿ ಇದ್ರು ಅದ್ರ ಎರಡರಷ್ಟು ರಸ್ತೆಗಳಲ್ಲಿ ನಿಂತಿದ್ರು. ಇವರು ಮಾಡಿದ್ರು ಮೈಸೂರು ಚಾಲು ಅಂತ, ಎಲ್ಲಿ ಜನ ಇದ್ರು? ಇವ್ರು ನೋಡಿದ್ರೆ ಎಲ್ಲ ಇದು ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ನೋಡಿ, ತಲೆ ಲೆಕ್ಕ ಹಾಕಿ ತಲೆ ಲೆಕ್ಕ ಹಾಕಿ ದುಡ್ಡು ಕೊಡ್ತಾ ಇದ್ರು ಇವರು. ಜನ ಎಷ್ಟು ಬಂದಿದ್ದಾರೆ ಎಷ್ಟು ಬಂದಿದ್ದಾರೆ ಅಂತ. ಜನ ಇವರು ಇವ್ರ ಕಡೆನಲ್ಲಿ ಮಾತಾಡುವಾಗ ಐದು ಸಾವಿರ ಜನ ಆ ಇದ್ರಲ್ಲಿ ಸ್ಟೇಜ್ ಅಲ್ಲಿ ಇತ್ತಿಲ್ಲ. ಏನ್ ಪಾದಯಾತ್ರೆ ಏನ್ ಮಾಡಿದ್ದಕ್ಕೆ ಏನು ಸಿಕ್ಕಿದ್ದಲ್ಲ. ಇವರಿಗೆ ಸಿಕ್ಕಿರೋದೇನಪ್ಪಾ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಈ ನರೇಂದ್ರ ಮೋದಿಯನ್ನ ಪ್ರಧಾನಿ ಬಂದ ನಂತರ ಎರಡೆರಡು ಸಂವಿಧಾನಗಳು ಉಟ್ಕೊಂಡು ನಮಗೆ. ಮೊದಲನೇ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಪರವಾಗಿರೋಂಥ ನಮ್ಮ ಈ ಜನ, ಮತ್ತೆ ಏನು ಮೋದಿ ಮತ್ತು ಅಮಿತ್ ಶಾ ಒಂದು ಏನು ಸಂವಿಧಾನ ಇದೆ ಅದ್ರ ಪರ ಒಂದು ಜನ. ಇವರಿಗೆಲ್ಲ ಗೊತ್ತಿತ್ತು, ಯಾವಾಗ ಇಪ್ಪತ್ತಾರನೇ ತಾರೀಕಿಗೆ ಯಾವನೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅವನಿಗೆ ಕೋರ್ಟ್ ಚೀಮಾರಕ್ಕೆ ಇಪ್ಪತ್ತೈದು ಲಕ್ಷ ಫೈನ್ ಕಟ್ಟಂಗ್ ಮಾಡಿದೆ. ಅವನೇನಾರು ಒಂದು ಕಂಪ್ಲೇಂಟ್ ಕೊಟ್ರೆ ಇವರು ಒಂದು ಟೂ ತ್ರೀ ಅವರ್ಸ್ ಅಲ್ಲಿ ಒಬ್ಬ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಸರ್ವ್ ಮಾಡ್ತಾರೆ. ಹತ್ತು ತಿಂಗಳು ಹನ್ನೊಂದು ತಿಂಗಳಾಗಿದೆ, ಒಬ್ಬ ಈಗ ಹಾಲಿ ಮಂತ್ರಿಗಳಾಗಿದ್ದಾರೆ, ಅವ್ರ ಮೇಲೆ ಐನೂ ಐನೂರ ಐವತ್ತು ಎಕರೆ ಪ್ರಾಸಿಕ್ಯೂಷನ್ಗೆ ಕೇಳಿದ್ದಾರೆ. ಯಾರು? ಲೋಕಾಯುಕ್ತದವರು. ಲೋಕಾಯುಕ್ತದವ್ರಿಗೆ ಬೆಲೆ ಕೊಟ್ಟಿಲ್ಲ ಈ ಕುಂತಿರೋ ರಾಜ್ಯಪಾಲರು. ಅದೇ ತರ ನಮ್ಮ ಶಶಿಕಲಾ ಜೊಲ್ಲೆ ಎಷ್ಟು ವರ್ಷಗಳಾಯ್ತು ಕೊಟ್ಟಿದಾರಾ? ಇವ್ರ ಪರನೇ ಕೊಡ್ಬೇಕು ಅಂತ ಏನು? ಇವ್ರು ಇಪ್ಪತ್ತಾರನೇ ತಾರೀಕಿಲ್ ಕಂಪ್ಲೇಂಟ್ ಕೊಡ್ತಾಣ, ಇಪ್ಪತ್ತೇಳಕ್ಕೆ ದೆಹಲಿಗೆ ಹೋದವರು ಇದೇ ಆರನೇ ತಾರೀಕು ಏಳನೇ ತಾರೀಕು ಬ್ಯಾಂಗ್ಳೂರ್ಗೆ ಬಂದಿದ್ದು. ಇವರೆಲ್ಲ ತೀರ್ಮಾನ ಮಾಡ್ಕೊಂಡ್ ಬಂದಿದ್ರು. ಶನಿವಾರನೇ ಕೊಟ್ಟಿದ್ದಾರೆ. ಏನಕ್ಕೆ ಕೊಟ್ಟಿದ್ದಾರೆ? ಶನಿವಾರ ಭಾನುವಾರ ರಜಾಗಳಿರ್ತದೆ, ಜನಗಳು ಇರಲ್ಲ ಅಂತ ಹೇಳಿದ್ದೇನೆ. ಇದ್ರ ಬಗ್ಗೆ ಕರ್ನಾಟಕದ ಜನ ಎಚ್ಚರಿಕೆಯಿಂದ ಇರ್ಬೇಕು. ಯಾವುದೇ ಆಗಿರ್ಲಿ, ಈ ಸಿದ್ದರಾಮಯ್ಯನವ್ರಿಗೆ ಅನ್ಯಾಯ ಆಗಿದ್ದೆ ಆದ್ರೆ ರಕ್ತಪಾತಕ್ಕೂ ನಾವು ರೆಡಿ ಇದ್ದೀವಿ, ಜೀವ ಕೊಡಕ್ಕೂ ನಾವು ರೆಡಿ ಇದ್ದೀವಿ. ಏನು ಇವ್ರು ಮಾಡಿ ಮಾಡ್ಕೊಂಬರ್ತಾರೋ ಕಾನೂನಲ್ಲಿ, ನಾವು ಅಂಬೇಡ್ಕರ್ ಸಂವಿಧಾನದ ಮೇಲೆ ನಂಬಿಕೆ ಇರೋರು, ನಾವು ಬಲಿದಾನಕ್ಕೂ ರೆಡಿ ಇದ್ದೀವಿ ಅಂತ ನಿಮ್ಮ ಮೂಲಕ ತಿಳ್ಸಕ್ಕೆ ಇಷ್ಟಪಡ್ತೀವಿ.
ಒಂದ್ ಕಡೆ ಅವ್ರು ಮಾತನಾಡ್ತಾರೆ ಜಯ ಸಿಕ್ಕಿದೆ ನಮ್ಮ ಪಾದಯಾತ್ರೆಗೆ ಅಂತ, ಮುಂದಿನ ಹೆಜ್ಜೆ ಸಿದ್ದರಾಮಯ್ಯನವರು ರಾಜೀನಾಮೆ ಪಡಿಲೇಬೇಕು ಅನ್ನೋ ನಿಟ್ಟಲ್ಲಿ ರಾಜೀನಾಮೆ ಕೊಡ್ಲೇಬೇಕು ಅಂತ ಮಾತುಗಳನ್ನ ಆಡ್ತಿದ್ದಾರೆ.
ಯಾರ್ರೀ ಅವ್ನು ರಾಜೀನಾಮೆ ಕೇಳಕ್ಕೆ? ಅವನ ಎಲೆಕ್ಟ್ ಮಾಡಿದ್ದಾನೆ. ಎಲೆಕ್ಟ್ ಮಾಡಿರೋರು ನೂರ ಮೂವತ್ತಾರು ಜನ ಶಾಸಕರು, ಇವನು ಅವ್ರ ವಿರುದ್ಧನೇ ನಿಂತಿರೋನು. ಇವ್ರು ಯಾರು ಕೇಳಕ್ಕೆ? ಏನ್ ಇವ್ರ ಇದಂತ ಇವ್ರು ಮಾಡಿದ್ ಗೊತ್ತಿಲ್ವ ನಮ್ಗೆ? ಅವರಪ್ಪ ಜೈಲ್ಗೆ ಹೋಗಿದ್ದೆ, ಅದಕ್ಕೆ ನಾಚಿಕೆ ಆಗ್ಬೇಕು ಇವರೆಲ್ಲ ಕೇಳೋದಕ್ಕೆ, ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳಕ್ಕೆ. ಇವರೆಲ್ಲ ಮಾಡಿದವರು ನಮ್ಗೆ ನೂರ ಮೂವತ್ತಾರು ಜನ ಶಾಸಕರು ಮಾಡಿದ್ದಾರೆ. ಹೈಕಮಾಂಡ್ ಇದೆ ಅವ್ರಿಗೆ, ಯಾರು ರಾಜೀನಾಮೆ ಕೊಡ್ಬೇಕು ಬೇಡ ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಇವರಲ್ಲ, ಇವ್ರು ಯಾರು ತೀರ್ಮಾನ ಮಾಡಕ್ಕೆ ಗೊತ್ತು ತಾನೇ ಇವ್ರಿಗೆ? ಸೂರಪ್ ಸೂರನ್ ಈಗ ರಾಜೀನಾಮೆ ಕೊಡಿಸ್ಬಿಟ್ಟು ಏನ್ ಮಾಡಿದ್ರು? ಬಂದ್ ಕುಂತ್ರು. ಇವ್ರು ಇವಾಗ ಏನೋ ತಿಳ್ಕೊಂಡಿದ್ರು ಸಿದ್ದರಾಮಯ್ಯನವ್ರಿಗೆ ಅಂತ. ಇವ್ರು ಮಾಡಿದ್ದಕ್ಕೆ ಸಿದ್ದರಾಮಯ್ಯನವರ ಬಲ ಇನ್ನೂ ಹೆಚ್ಚಾಗಿದೆ. ಐದು ವರ್ಷಗಳಲ್ಲ, ಇಪ್ಪತ್ತೆಂಟರಿಂದ ಮೂವತ್ತ್ ಮೂರು ತನಕನೂ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಒಂದ್ ಕಡೆ ಅಹಿಂದ ನಾಯಕ ಅಂತ ಒಂದು ಬ್ರ್ಯಾಂಡ್ ಇದೆ ಸಿದ್ದರಾಮಯ್ಯನವ್ರಿಗೆ, ಇನ್ನೊಂದ್ ಕಡೆ ಎರಡನೇ ದೇವರಾಜ್ ಅರಸು ಅಂತ ಕರೆಯುವಂತ ಪ್ರಯತ್ನಗಳಾಗ್ತವೆ. ಎಲ್ಲಾ ಸಮಾಧಾನವನ್ನ ಒಂದು ದುಗ್ಗಿಸ್ಕೊಂಡು ಹೋಗ್ತಾರೆ, ಯಾವುದೇ ತಾರತಮ್ಯ ಮಾಡೋದಷ್ಟು ಹೆಗ್ಗಳಿಕೆ ಮಾತುಗಳಿವೆ. ಕೆಲವೊಂದ್ ಕಡೆ ಹೆಗ್ಗಳಿಕೆ ಮಾತುಗಳು ಬಿಜೆಪಿ ತಡ್ಕೊಳಕ್ ಆಯ್ತಿಲ್ವಾ?
ನೋಡಿ ಸರ್, ಸಿದ್ದರಾಮಯ್ಯನವರು ಜಾತಿ ಮೀರಿದಂತ ವ್ಯಕ್ತಿ. ಯಾವುದೇ ಒಂದು ಜಾತಿಗೆ ಅವರು ಸೇರಿದವರಲ್ಲ. ಈ ಕರ್ನಾಟಕದಲ್ಲಿ ಏಳೂವರೆ ಕೋಟಿ ಜನಗಳಿಗೂ ಬೇಕಾದಂತವ್ರು ಅವರು. ಎಲ್ಲರೂ ಇಷ್ಟಪಡ್ತಾರೆ.
ಅಹಿಂದ ಆಗಿರ್ಬೋದು, ಶೋಷಿತ ವರ್ಗದಾಗಿರ್ಬೋದು, ಮುಂದುವರೆದವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ನೀವೆಲ್ಲಾರನ್ನೂ ಕೇಳಿ ನೋಡಿ, ಎಲ್ಲಾರು ಇಷ್ಟಪಡೋಂಥ ಜನ. ಇವ್ರಿಗೇನಾಗಿದೆ, ಮುಖ್ಯಮಂತ್ರಿಗಳಾಗಿ ಎಲ್ಲಿ ಇವರು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಆ ಸೀಟ್ ಖಾಲಿ ಇರಲ್ಲ ಅನ್ನೋದಕ್ಕೆ ಮಾತ್ರ ಇವರು ಟವಲ್ ಹಾಕಕ್ ಕಾಯ್ತಾರಂತ ಜನಗಳು ಇವರು. ಇವ್ರು ಯಾರು ರಾಜೀನಾಮೆ ಕೇಳ್ತಾ ಇದ್ದಾರೆ, ಇವರೆಲ್ಲ ಟವಲ್ ಹಾಕಕ್ಕೋಸ್ಕರ. ಈ ಸಿದ್ದರಾಮಯ್ಯನವರು ಆ ಆ ಪರಿಸ್ಥಿತಿ ಇಲ್ಲ, ಮುಂದೆ ಇನ್ನೂ ಮೂರುವರೆ ವರ್ಷನೂ ಇರ್ತಾರೆ, ಮತ್ತೆ ಇಪ್ಪತ್ತೆಂಟು ಆದ್ಮೇಲೂ ಇವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ ಅಂತ ಹೇಳ್ತೀನಿ.
ಸರ್, ಈಗ ಸೋಮವಾರ ಬಂದ್ ಮಾಡ್ತಿದ್ದಾರೆ, ಮೈಸೂರು ಬಂದ್ ಆಗುತ್ತೆ ಅನ್ನುವಂಥದ್ದು, ನಿಮ್ಮ ಬೆಂಬಲ ಯಾವ ತರ ಇದೆ ಮತ್ತೆ ಯಾವುದೇ ಸಂಘಟನೆಗಳಲ್ಲಿ ಯಾವ ತರ ಬೆಂಬಲಗಳನ್ನ ಕೇಳ್ತಾ ಇದ್ದೀರಿ?
ನಾವು ಮೈಸೂರು ಬಂದ್ ಮಾಡಬೇಕು ಅಂತ ಈಗ ಮಾಡಿದ್ದೀವಿ. ಮತ್ತೆ ಜೊತೆಗೆ ನಾವು ಮೈಸೂರು ಬಂದ್ ಮಾಡ್ಬೇಕಾದ್ರೆ ಈ ಮೈಸೂರಿನಲ್ಲಿರುವಂತ ಸಂಘ ಸಂಸ್ಥೆಗಳು, ಆಟೋ ಚಾಲಕರು, ಕಾರ್ ಚಾಲಕರು, ಬಸ್ ಚಾಲಕರು, ಮತ್ತೆ ಎಲ್ಲಾ ಜಾತಿ ಜನಾಂಗದ ನಾಯಕರುಗಳು, ಮತ್ತೆ ವರ್ತಕರು, ಪ್ರವರ್ತಕರು, ಮತ್ತೆ ಎಲ್ಲಾ ಜನಗಳನ್ನು ನಾವು ಅವ್ರ ಮನವಿ ಮಾಡ್ತೀವಿ. ತಾವು ದಯವಿಟ್ಟು ಸಹಕಾರ ಮಾ ಸಹಕಾರ ಕೊಡಿ. ನಾವ್ ನೀವೇನಾದ್ರು ಸಹಕಾರ ಮಾಡಿದವ್ರೆ ಒಬ್ಬ ಈ ನಾಯಕನನ್ನ ಇವತ್ತೇನಾರ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯೋದಕ್ಕೆ ಮತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಇಲ್ಲ ಸಲ್ಲದ ಆರೋಪದ ಮೇಲೆ ಕಿತ್ತಾಕಿದಾದ್ರೆ ಮುಂದಿನ ದಿನಗಳಲ್ಲಿ ತಮಗೆಲ್ಲರಿಗೂ ಇದೊಂದು ಶಿಕ್ಷೆ ಆಗ್ತದೆ. ಅದಕ್ಕೋಸ್ಕರ ಎಲ್ಲರೂ ಸಹಕಾರ ಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
Thank you sir.
Thank you.
ಇದಿಷ್ಟು ಸುಬ್ರಹ್ಮಣ್ಯ ಮಾತಾಗಿರುವಂತದ್ದು. ನಾವು ಸಹ ಈಗಾಗಲೇ ಇಂದು ಸಂಜೆ ಒಂದು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರ ಜೊತೆಗೆ ಆ, ಸೋಮವಾರ ಒಂದು ದೊಡ್ಡ ಮಟ್ಟದ ಬಂದ್ ಆಗುತ್ತೆ. ಬಂದ್ಗೆ ನಾವು ಆ, ಎಲ್ಲಾ ಮೈಸೂರಿನ ಆ, ಸಂಘಗಳಿವೆ, ಆಟೋ ಚಾಲಕರಿದ್ದಾರೆ, ಟ್ಯಾಕ್ಸಿ ಚಾಲಕರು ಎಲ್ಲರೂ ಸಹ ಮನವಿ ಮಾಡ್ತಿದ್ವಿ. ಯಾಕಂದ್ರೆ ದೊಡ್ಡ ಮಟ್ಟದ ನಾಯಕರಿದ್ದಾರೆ, ಎಲ್ಲಾ ವರ್ಗಗಳು ಸಮನಾಗಿ ಕಾಯುವಂತ ಸಿದ್ದರಾಮಯ್ಯನವರ ಕಳ್ಕೊಂಡ್ರೆ ನಾವು ಮತ್ತೆ ಎದುಳಕ್ಕಾಗೋದಿಲ್ಲ. ನಿಟ್ಟಿನಲ್ಲಿ ಎಲ್ಲರೂ ಸಹ ಒಂದು ಬೆಂಬಲವನ್ನು ಕೊಡಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.